ಇದು 17ನೇ ಶತಮಾನ. ದಕ್ಷಿಣ ಭಾರತದ ಪರ್ವತಗಳು, ನದಿಗಳ ನಡುವೆ ನೆಲೆಸಿರುವ ಸಣ್ಣ ಆದರೆ ಶಕ್ತಿಶಾಲಿ ರಾಜ್ಯ. ಆ ರಾಜ್ಯದ ಸಿಂಹಾಸನದಲ್ಲಿ ಕುಳಿತಿದ್ದವನು ಧೈರ್ಯ, ಜ್ಞಾನ ಮತ್ತು ನ್ಯಾಯದ ಪ್ರತೀಕ ರಾಜ ಶಿವಕುಮಾರ. ಬಾಲ್ಯದಿಂದಲೇ ಶಿವಕುಮಾರ ವಿಭಿನ್ನನು. ಕತ್ತಿ ಹಿಡಿಯುವ ಮುನ್ನ ಧರ್ಮವನ್ನು ಕಲಿತನು. ರಾಜಕೀಯ ಅರಿಯುವ ಮುನ್ನ ಪ್ರಜೆಗಳ ನೋವನ್ನು ಅರಿತನು. ಗುರುಗಳು ಹೇಳುತ್ತಿದ್ದರು, ಈ ಬಾಲಕ ಒಬ್ಬ ದಿನ ಕೇವಲ ರಾಜನಲ್ಲ, ಇತಿಹಾಸವಾಗುತ್ತಾನೆ. ಆ ಕಾಲದಲ್ಲಿ ವಿದೇಶಿ ಶಕ್ತಿಗಳು ಭಾರತದ ರಾಜ್ಯಗಳ ಮೇಲೆ ಕಣ್ಣಿಟ್ಟಿದ್ದರು. ಒಂದು ಸಂಜೆ ಶತ್ರುಸೇನೆಯ ದೂತ ಅರಮನೆಗೆ ಬಂದು ಹೇಳಿದನು, ನಮ್ಮ ಅಧಿಪತ್ಯವನ್ನು ಒಪ್ಪಿಕೊಳ್ಳಿ, ಇಲ್ಲದಿದ್ದರೆ ಯುದ್ಧ ಅನಿವಾರ್ಯ. ಆದರೆ ಶಿವಕುಮಾರ ಶಾಂತವಾಗಿಯೇ ನಿಂತನು. ಅವನ ಕಣ್ಣುಗಳಲ್ಲಿ ಭಯವಿಲ್ಲ, ಇಡೀ ಹೃದಯದಲ್ಲಿ ಸ್ವಾಭಿಮಾನದ ಬೆಂಕಿ ಜ್ವಾಲಿಸುತ್ತಿತ್ತು. ಸ್ವಾತಂತ್ರ್ಯ ನನ್ನ ಜನರ ಹಕ್ಕು, ಅದನ್ನು ಯಾರಿಗೂ ತ್ಯಜಿಸುವುದಿಲ್ಲ. ಯುದ್ಧದ ಸಿದ್ಧತೆ ಆರಂಭವಾಯಿತು. ಕೋಟೆಯ ಗೋಡೆಗಳು ಬಲಪಡಿಸಲ್ಪಟ್ಟವು. ಸೈನಿಕರು ದಿನರಾತ್ರಿ ಅಭ್ಯಾಸ ಮಾಡಿದರು. ಶಿವಕುಮಾರ ಪ್ರತಿಯೊಬ್ಬ ಸೈನಿಕನ ಜೊತೆ ಮಾತನಾಡಿ ಉತ್ಸಾಹ ತುಂಬಿಸಿದರು. ಯುದ್ಧದ ದಿನ ಉದಯವಾಯಿತು. ಆಕಾಶದಲ್ಲಿ ಮೋಡಗಳು, ಭೂಮಿಯಲ್ಲಿ ಧೂಳು, ಮಧ್ಯದಲ್ಲಿ ಕತ್ತಿಗಳ ಝಳ. ಶತ್ರು ಸೇನೆ ಸಂಖ್ಯೆಗಳಲ್ಲಿ ಹೆಚ್ಚು ಇದ್ದರೂ ಶಿವಕುಮಾರನ ಧೈರ್ಯ ಮತ್ತು ನಾಯಕತ್ವದಿಂದ ಸೈನಿಕರು ಅಜೇಯರಾಗಿ ಹೋರಾಡಿದರು. ತೀವ್ರ ಸಮರದ ನಂತರ ಶತ್ರುಸೇನೆ ಸೋಲನ್ನು ಒಪ್ಪಿಕೊಳ್ಳಿತು. ಶಿವಕುಮಾರ ತನ್ನ ರಾಜ್ಯದ ಗೌರವ ಮತ್ತು ಸ್ವಾತಂತ್ರ್ಯವನ್ನು ರಕ್ಷಿಸಿದನು. ಗಾಯಗಳಿದ್ದರೂ ಅವನ ಮುಖದಲ್ಲಿ ನಗು ಹಾಸಿದರು. ನನ್ನ ಗಾಯಗಳು ಗುಣವಾಗುತ್ತವೆ, ಆದರೆ ಸ್ವಾತಂತ್ರ್ಯ ಶಾಶ್ವತ. ಇಂದಿಗೂ ರಾಜ ಶಿವಕುಮಾರನ ಹೆಸರು ಧೈರ್ಯ, ಸ್ವಾಭಿಮಾನ ಮತ್ತು ತ್ಯಾಗದ ಸಂಕೇತವಾಗಿ ಇತಿಹಾಸದಲ್ಲಿ ಜೀವಂತವಾಗಿದೆ. ಹುಟ್ಟಿದವರು ಮಾತ್ರ ಅಲ್ಲ, ಪ್ರತಿ ಕನ್ನಡಿಗನ ಹೃದಯದಲ್ಲಿ ಅವನ ಸಾಹಸ ಉಳಿದಿದೆ. ನಾವು ಕೇವಲ ಭೂಮಿಗಾಗಲ್ಲ, ಮುಂದಿನ ತಲೆಮಾರಿನ ಸ್ವಾತಂತ್ರ್ಯಕ್ಕಾಗಿ ಹೋರಾಡುತ್ತೇವೆ.